ಇವತ್ತಿನ ವಿಡಿಯೋದಲ್ಲಿ ಕೇವಲ ಒಂದು ಕಪ್ಪಿಂದ ನೀವು ಮನೆ ಮಂದಿ ಎಲ್ಲ ತಿನ್ನುವಷ್ಟು ಹೆಸರುಬೇಳೆ ಹಲ್ವನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ದೇಹಕ್ಕೂ ತುಂಬಾ ಒಳ್ಳೆಯದು, ತುಂಬ ತಂಪು ಕೂಡ, ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಆ ರುಚಿ ಅಂತೂ ತುಂಬ ವಿಭಿನ್ನವಾಗಿರುತ್ತೆ. ಸೊ ಇದನ್ನು ಮಾಡೋದು ಹೇಗೆ ಅಂದರೆ, ಮೊದಲಿಗೆ ಒಂದು ಕಪ್ ಆಗುವಷ್ಟು ಹೆಸರುಬೇಳೆನ ಒಂದು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಈ ರೀತಿ ಕೈಯಲ್ಲಿ ಚಿವುಟಿದ್ರೆ ಬೇಳೆ ಎರಡಾಗಬೇಕು, ಆ ರೀತಿಯಾಗಿ ನೆಂದಿರಬೇಕಾಗತ್ತೆ. ಸೊ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ಹೆಸರು ಬೇಳೆನ ತೊಗೊಂಡಿದ್ದೆ ಅಲ್ವಾ, ಅದೇ ಕಪ್ಪಲ್ಲಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ಗಳನ್ನೂ ಅಳತೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ತುಪ್ಪನ ತೊಗೊಂಡಿದ್ದೀನಿ. ಆದಷ್ಟು ಇದಕ್ಕೆ ತುಪ್ಪ ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೆನೆಸಿರುವಂತಹ ಹೆಸರು ಬೇಳೆನ ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ನಿಮಗೇನಾದ್ರು ನೆನೆಸೋದು ಮರ್ತೋಯ್ತು ಅಂತ ಅಂದರೆ ಹೆಸರು ಬೇಳೆನ ಸ್ವಲ್ಪ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ ನೀವು ಆ ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡ್ರೆ ಅದು ಪೂರ್ತಿಯಾಗಿ ನಮಗೆ ಪೇಸ್ಟ್ ರೀತಿ ಆಗುತ್ತೆ. ನಂತರ ನೀವು ನಾನು ತೋರಿಸೋ ಮೆಥಡಲ್ಲೇ ಹೆಸರು ಬೇಳೆ ಹಲ್ವನ ಮಾಡ್ಕೋಬೋದು. ಈಗ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ನೀರು, ಒಂದು ಕಪ್ ಆಗುವಷ್ಟು ಸಕ್ಕರೆ, ಅದಕ್ಕೆ ಸ್ವಲ್ಪ ಕೇಸರಿ ದಳನ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಸ್ಟವ್ ಮೇಲೆ ಇಟ್ಕೊಂಡು ಜಸ್ಟ್ ಕುದಿಸ್ಕೋಬೇಕಷ್ಟೇ. ಸಕ್ಕರೆ ಪಾಕ ಬರೋದಿಲ್ಲ, ಏನು ಬೇಡ, ಬರೀ ಕುದಿ ಬಂದರೆ ಸಾಕು. ಹೆಸರುಬೇಳೆ ಹಲ್ವನ ಸುಮಾರು ರೀತಿಯಾಗಿ ಮಾಡ್ಕೋಬೋದು. ಕುಕ್ಕರ್ಗೆ ಹಾಕಿನೂ ಕೂಗ್ಸಲ್ಲ ಅಂತ ಅನ್ನೋರು ಸ್ವಲ್ಪ ಹುರಿದುಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿನೂ ಸಹ ಇದೇ ರೀತಿಯಾಗಿ ನೀವು ಹಲ್ವನ ರೆಡಿ ಮಾಡ್ಕೋಬೋದು. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಕಾಲು ಭಾಗ ಆಗುವಷ್ಟು ತುಪ್ಪನ ಹಾಕ್ಕೊಂಡು ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ರುಬ್ಬಿಟ್ಟಿದಂತಹ ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಪೇಸ್ಟನ್ನು ಹಾಕಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ಕೈಯಾಡಿಸ್ಕೊಳ್ತಾ ಬನ್ನಿ, ಇಲ್ಲ ಅಂತಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನಾವೀಗೇನು ತುಪ್ಪ ಎಲ್ಲ ಹಾಕಿದ್ದೀವಲ್ವ, ಅದನ್ನೆಲ್ಲ ಹೆಸರುಬೇಳೆ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪನೂ ಸಹ ಅದರಲ್ಲಿ ತುಪ್ಪ ಇಲ್ಲದೆ ಇರೋ ರೀತಿಯಾಗಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಇದಕ್ಕೆ ನಾವು ತುಪ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತಾ ಇದ್ದಾಗೇ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಪೇಸ್ಟ್ ಸ್ವಲ್ಪ ಹಾರ್ಡ್ ಆಗ್ತಾ ಬರುತ್ತೆ. ಆ ನಂತರ ನಾವು ಇನ್ನೂ ಸ್ವಲ್ಪ ಹೊತ್ತು ಬೇಯಿಸಿದಾಗ ಮೃದುವಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಪೇಸ್ಟನ್ನ ಪ್ರೆಸ್ ಮಾಡ್ತಾ ಇದ್ದಾಗೇ ಸ್ವಲ್ಪ ಮಿಶ್ರಣ ಎಲ್ಲ ಸ್ವಲ್ಪ ಗಟ್ಟಿಯಾಗಿ ಮೃದುವಾಗ್ತಾ ಇರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ತುಪ್ಪನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಮಿಕ್ಕಿದಂತಹ ಇನ್ನೂ ಕಾಲು ಭಾಗ ತುಪ್ಪ ಇತ್ತಲ್ಲ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಈಗ ಪೇಸ್ಟ್ ಎಲ್ಲ ಸ್ವಲ್ಪ ಗಟ್ಟಿಯಾಗಿ ಮೃದುವಾಗಿ ಕಾಣಿಸ್ತಾ ಇದೆ. ಈ ಕೇಸರಿ ಬಾತೆಲ್ಲ ಹೇಗೆ ಮೃದುವಾಗಿರುತ್ತಲ್ವ ಆ ರೀತಿಯಾಗಿದೆ. ಈ ಹದ ಬಂದರೆ ಕರೆಕ್ಟಾಗಿರುತ್ತೆ. ಈ ಹಲ್ವ ನಿಮಗೆ ತುಂಬ ಬೇಗ ರೆಡಿಯಾಗುತ್ತೆ, ಜಸ್ಟ್ ಒಂದು ಹತ್ತು ನಿಮಿಷ ಸಾಕು. ನೋಡಿ, ಒಂದು ಐದರಿಂದ ಆರು ನಿಮಿಷ ಈ ರೀತಿಯಾಗಿ ಹೆಸರು ಬೇಳೆನೆಲ್ಲ ಕೈ ಆಡಿಸ್ಕೊಂಡಾಗಿದೆ. ಈಗ ಇದಕ್ಕೆ ನಾನು ಸಕ್ಕರೆ ಎಲ್ಲ ನಾವು ಕುದಿಸಿಟ್ಟಿದ್ವಲ್ಲ, ಆ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಎಲ್ಲ ನೀರನ್ನು ಸಹ ಸೇರಿಸ್ಕೊಂಬಿಡಿ. ಈಗ ಇದಕ್ಕೆ ಚೆನ್ನಾಗಿ ಕೈಯಾಡಿಸ್ಕೊಳ್ತಾ ಬರಬೇಕು. ಜೊತೆಗೆ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಸ್ವಲ್ಪ ಗಂಟುಗಳ ರೀತಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಕೈಯಾಡಿಸ್ಕೊಳ್ತಾ ಬಂದರೆ ಗಂಟುಗಳೇನೂ ಆಗೋದಿಲ್ಲ. ಕ್ಲೀನಾಗಿ ನಿಮಗೆ ಹೇಗೆ ಕೇಸರಿ ಬಾತೆಲ್ಲ ಒಂದೇ ಸಮ ಇರುತ್ತಲ್ವ, ಆ ರೀತಿಯಾಗಿ ರೆಡಿ ಆಗುತ್ತೆ. ನೋಡಿ, ಒಂದೆರಡು ನಿಮಿಷ ಈ ರೀತಿ ಕೈ ಆಡಿಸ್ಕೊಂಡಿದ್ದೀನಿ ಅಷ್ಟೇ, ಯಾವ ರೀತಿಯಾಗಿ ಹಲ್ವ ರೆಡಿ ಆಗ್ತಾಯಿದೆ ಅಂತ. ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಈ ಮೆಥಡನ್ನ ಮಾಡ್ಕೋಬೇಕು. ಈಗ ಇದಕ್ಕೆ ಮಿಕ್ಕಿದಂತಹ ಕಾಲು ಭಾಗ ತುಪ್ಪನೂ ಸಹ ಸೇರಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಟ್ ಮಾಡಿ ಇಟ್ಟಿದಂತಹ ಬಾದಾಮಿ, ಪಿಸ್ತಾ, ಗೋಡಂಬಿನ ಸೇರಿಸ್ಕೊ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಒಂದು ವೇಳೆ ಏನಾದರೂ ನಿಮಗೆ ಸ್ವಲ್ಪ ಇನ್ನೂ ಸಾಫ್ಟ್ ಆಗಬೇಕಿತ್ತು ಅಂತ ಅನಿಸಿದ್ರೆ ನೀವು ಹಾಕಿರುವಂತಹ ತುಪ್ಪದ ಪ್ರಮಾಣ ಕಡಿಮೆ ಇರುತ್ತೆ ಅಂತ ಅರ್ಥ. ಆಗ ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಂಡ್ರೆ ಹದ ಕರೆಕ್ಟಾಗಿರುತ್ತೆ. ಯಾವಾಗಲೂ ಒಂದೇ ರೀತಿಯಾಗಿ ಹಲ್ವಾಗಳು ಅಥವಾ ಕೇಸರಿ ಭಾತನ್ನ ಮಾಡಿ ತಿಂದು ಬೇಜಾರಾಗಿದ್ದರೆ ಒಂದು ಸಲ ಈ ರೀತಿಯಾಗಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ರುಚಿನೇ ಸಖತ್ ಡಿಫ್ರೆಂಟ್ ಆಗಿರುತ್ತೆ. ಜೊತೆಗೆ ನಾನು ಮೊದಲೇ ಹೇಳ್ದಂಗೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಹೆಸರುಬೇಳೆ, ದೇಹನೂ ಸಹ ತಂಪಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ.